ತಮ್ಮ ತಮ್ಮ ಧರ್ಮ ಮತ್ತು ಜನಾಂಗದ ಶ್ರೇಷ್ಠತೆಯನ್ನು ಪ್ರತಿಪಾದಿಸಿಕೊಳ್ಳಲು ಮತಾಂಧರು ತಾಳಿದ ಪ್ರತ್ಯೇಕತಾ ನೀತಿಯೇ ಈ ಕೋಮುವಾದ. ತಮ್ಮ ಧರ್ಮ ಮತ್ತು ಜನಾಂಗವೇ ಶ್ರೇಷ್ಠ ಎಂಬ ಮತೀಯವಾದ ಹಾಗೂ ಅಂಧಾಭಿಮಾನ, ಈ ಧರ್ಮದ ಅಫೀಮಿದೆಯಲ್ಲ, ಇದು ಈ ಕೋಮುವಾದಕ್ಕೆ ಎಡೆ ಮಾಡಿಕೊಡುತ್ತದೆ. ಈ ಕೋಮುಗಳು ವಿಭಿನ್ನ ಭಾಷೆ, ವೇಷಭೂಷಣ, ಧಾರ್ಮಿಕ ನಂಬಿಕೆ, ಗೋ ಸಂರಕ್ಷಣೆ ಮೊದಲಾದ ಆಚಾರ ವಿಚಾರಗಳಲ್ಲಿ ವಿಭಿನ್ನತೆಯಿಂದ ಕೂಡಿದೆ. ಭಾರತದಲ್ಲಿ ಕೋಮುವಾದ ನಿರಂತರ ಪ್ರಕ್ರಿಯೆಯಲ್ಲಿದ್ದು, ಕೆಲವು ಕಿಡಿಗೇಡಿಗಳಿಂದ ಸಮಾಜದಲ್ಲಿ ಅಶಾಂತಿ ಏರ್ಪಟ್ಟಿದೆ. ಪ್ರಸ್ತುತದಲ್ಲಿ ನಾಗಮಂಗಲ ಹಾಗೂ ಉತ್ತರ ಭಾರತದಲ್ಲಿ ನಡೆದ ಗಲಭೆಗಳು ಇದಕ್ಕೆ ಸಾಕ್ಷಿಗಳಾಗಿವೆ. ಅದರಲ್ಲಿಯೂ ದೇವಸ್ಥಾನ ಮತ್ತು ಮಸೀದಿ ಹೆಸರಿನಲ್ಲಿ ಹಾಗೂ ಗೋವಿನ ರಾಜಕಾರಣದಿಂದ ಗಲಭೆಗಳು ನಿರಂತರತೆಯಿಂದ ಕೂಡಿದೆ. ಬರ್ಟ್ರಾಂಡ್ ರಸಲ್ ಹೇಳಿರುವಂತೆ, ಜಗತ್ತಿನಲ್ಲಿ ಹಂದಿ ಮಾಂಸ ನಿಷಿದ್ಧವೋ ದೇವರಿಗೆ, ದನ ಮಾಂಸ ನಿಷಿದ್ಧವೋ ದೇವರಿಗೆ ಎಂಬ ಹೆಸರಿನಲ್ಲಿ ಲಕ್ಷಾನುಗಟ್ಟಲೆ ಮನುಷ್ಯನ ತಲೆಯನ್ನು ಕಡಿಯಲಾಗಿದೆ ಎಂದು ತಮ್ಮ ಅಭಿಪ್ರಾಯವನ್ನು ತಿಳಿಸಿದ್ದಾರೆ. ಗಾಂಧಿಯು ಸಹ ಗಾಂಧಿಯಲ್ಲಿ ಸಹ ಅನೇಕ ದೋಷಗಳಿದ್ದರೂ ಗಾಂಧಿ ತಮ್ಮ ಪತ್ರಿಕೆಯಲ್ಲಿ ಗೋಮಾತೆ ರಕ್ಷಣೆ ಮಾಡುವುದು ನಮ್ಮ ಕರ್ತವ್ಯ, ಆದರೆ ಗೋಮಾತೆಯ ರಕ್ಷಣೆ ಮುಸ್ಲಿಮರ ವಿರುದ್ಧದ ದ್ವೇಷದ ಸಂಕೇತವಾದರೆ ಅದನ್ನು ಒಪ್ಪಲಾರೆ ಎಂದು ಗಾಂಧಿ ತಮ್ಮ ಅಭಿಪ್ರಾಯವನ್ನು ತಿಳಿಸಿದ್ದಾರೆ. ಒಟ್ಟಿನಲ್ಲಿ ನಿಮ್ಮ ನೀತಿ ನಿಯಮಗಳು ಮತ್ತು ರೂಢಿ ಸಂಪ್ರದಾಯಗಳು ನಿಮ್ಮ ಐಕ್ಯತೆಯ ಪ್ರತೀಕವಾಗಿರಬೇಕೇ ಹೊರತು ಒಡೆದು ಆಳುವ ಆಯುಧಗಳಂತಿರಬಾರದು. ತನ್ನಂತೆ ತಾನು ಪರರ ಬಗೆದೊಡೆ ಕೈಲಾಸ ಭಿನ್ನಾಣ ಮುಕ್ತಿ ಸರ್ವಜ್ಞ ಎಂಬ ಮಾತು ನಿಜವಾಗಬೇಕು. ಪ್ರತಿಯೊಬ್ಬನು ಅವನಿಗೆ ಅವನೇ ಗುರುವಾಗಿ ತನ್ನನ್ನು ತಾನೇ ತಿದ್ದಿಕೊಂಡಲ್ಲಿ ಇಡೀ ಜಗತ್ತೇ ನೆಮ್ಮದಿಯಿಂದಿರಲು ಸಾಧ್ಯ.